ಇದು ಬಂದು ನಾನು ಮಾಡ್ತಿರೋದು momos. Momos ಇನ್ನು ಮಯೋನೆಸ್ಸು.
ಹೊರಗಡೆ ಬೈಯನ ಹತ್ರ ತಿನ್ಬೇಡಿ.
ಬೈಯ ಏನೇ ಕೆರ್ಕೊಂಡ್ ಮಾಡಿರ್ತಾನೆ ಯಾರಿಗೂ. ಖಂಡಿತವಾಗಿ ಸಹೋದರಿ, ಈ ರುಚಿಯನ್ನು ಹೇಳಲು ಪದಗಳೇ ಸಾಲದು.
Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ಒಂದು ಡಿಶ್ನ ಟ್ರೈ ಮಾಡಿ, ಡಿಶ್ ಅಲ್ಲ, ಒಂದು ಸ್ನ್ಯಾಕ್ಸ್ ಫುಡ್ನ, ಒಂದು ಸ್ಟ್ರೀಟ್ ಫುಡ್ನ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಬರುತ್ತೆ ಏನು ಅನ್ನೋದನ್ನ ನಿಮಗೆ ಕಂಪ್ಲೀಟ್ ವ್ಲಾಗ್ ನೋಡಿದ್ರೆ ಅರ್ಥ ಆಗುತ್ತೆ. ನಾನು ಕೂಡ ಅದಕ್ಕೆ ಏನೇನು ಯೂಸ್ ಮಾಡ್ತೀನಿ, ಯಾವ ರೀತಿ ಮಾಡ್ತಾ ಇದ್ದೀನಿ ಅನ್ನೋದನ್ನ ನಿಮಗೆ ಕಂಪ್ಲೀಟಾಗಿ ಹೇಳಿ ತೋರಿಸ್ತೀನಿ. ಏನೇನು ಯೂಸ್ ಮಾಡಿದೆ, ಹೇಗೆ ಟೇಸ್ಟ್ ಬಂತು ಅನ್ನೋದನ್ನು ನೀವು ಕೂಡ ಟ್ರೈ ಮಾಡಿ, ಹೇಗೆ ಬರುತ್ತೆ, ಹೇಗೆ ಬಂತು ಅನ್ನೋದನ್ನ ಕಮೆಂಟ್ ಮಾಡಿ. ನೋಡೋಣ ಬನ್ನಿ ಹೇಗೆ ಬರುತ್ತೆ ಅಂತ. ನನಗೂ ಕೂಡ ಗೊತ್ತಿಲ್ಲ. ಏನೇನು ಯೂಸ್ ಮಾಡ್ತಿದ್ದೀನಿ, ಏನೇನು ತೊಗೊಂಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಇದು ಬಂದು ನಾನು ಮಾಡ್ತಿರೋದು momos. Momos red sauce ಬರುತ್ತೆ ಗೊತ್ತಾ, ರೆಡ್ದು ಒಂದು ನೆಂಚ್ಕೊಳಕ್ ಮಾಡ್ತಾರೆ ಚಟ್ನಿ ಥರ, ಅದನ್ನ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಏನೇನು ಹಾಕೊಂಡಿದ್ದೀನಿ ಅಂದರೆ ಟೊಮೊಟೊ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟು ಕೂಡ ಹಾಕೊಂಡಿದ್ದೀನಿ. ಕುದಿಯೋದಕ್ಕೆ ಅಂತ ಇಟ್ಟಿದ್ದೀನಿ, ಅದು ಕುದೀತಾ ಇದೆ ಗೈಸ್. ಅದಾದಮೇಲೆ ಇಲ್ಲಿ ನಾನು ಮೈದಾ ಹಸಿಟ್ಟಿನಲ್ಲಿ ಒಂದು ಸ್ವಲ್ಪ ಸಾಲ್ಟು ಹಾಗೆ ಉಪ್ಪು, ಸಾರಿ, ಇಲ್ಲಿ ಒಂದು ಸ್ವಲ್ಪ ಸಾಲ್ಟು ಆಮೇಲೆ ಉಪ್ಪು ಅಂತ ಇದ್ದೀನಿ. <laughs> ಒಂದು ಸ್ವಲ್ಪ ಸಾಲ್ಟು, ನೀರು, ಮೈದಾ ಹಸಿಟ್ಟನ್ನ ಹಾಕೊಂಡು ಕಲಸಿಟ್ಟು ಇದನ್ನ ಮುಚ್ಚಿಟ್ಟಿದ್ದೀನಿ. ಇನ್ನು ತೆಗ್ದಿಲ್ಲ, ಇವಾಗ ತೆಗಿಬೇಕು, ನೀಟಾಗಿ ಕಲ್ಸ್ಕೊಬೇಕು. ಅದಾದ್ಮೇಲೆ ಹಾಗೆ ಸೋಯಾ ಸಾಸ್ ತೊಗೊಂಡಿದ್ದೀನಿ ಒಂದು, ಆಮೇಲೆ ಧನಿಯಾ ಪೌಡರ್, ಗರಂ ಮಸಾಲ, ಚಿಲ್ಲಿ ಪೌಡರ್ ಇಷ್ಟನ್ನು ತೊಗೊಂಡಿದ್ದೀನಿ. ಏನು ಅನ್ನೋದನ್ನ ಕಂಪ್ಲೀಟಾಗಿ ತೋರಿಸ್ತೀನಿ ಗೈಸ್. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕೊನೆಯಲ್ಲಿ ಹೇಳ್ತೀನಿ ಹೇಗಿತ್ತು ಏನು ಅನ್ನೋದು. ಕೀಪ್ ವಾಚಿಂಗ್, ಹೇಗೆ ಮಾಡೋದು ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಇವಾಗ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ ಗೈಸ್. ಇದಕ್ಕೆ ಫಸ್ಟು ನಾನು ಏನು ಹಾಕ್ಕೊತೀನಿ ಅಂತ ನೋಡೋಣ. ಒಂದು ಸ್ವಲ್ಪ ಈಗ ಎಣ್ಣೆನ ಹಾಕ್ಕೊತಾ ಇದ್ದೀನಿ ಗೈಸ್. 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕ್ಕೊಬೇಕು. ನನ್ನ ಮಗ ವೆಯ್ಟ್ ಮಾಡ್ತಾ ಇದ್ದಾನೆ ಮೋಮೋಸ್ ತಿನ್ನೋದಕ್ಕೆ. ಅವನಿಗೆ ಮೋಮೋಸ್ ಅಂದರೆ ತುಂಬ ಇಷ್ಟ, ಅಚ್ಚುಗೂ ಇಷ್ಟ. ಅಚ್ಚುಗೆ ಇನ್ನೊಂದ್ಸಲ ಅಚ್ಚು ಸಿಕ್ಕಿದಾಗ, ಅಚ್ಚು ನಮ್ಮ ಮನೆಗೆ ಬಂದಾಗ ಅಚ್ಚುಗೋಸ್ಕರ ಒಂದ್ಸಲ ಮೋಮೋಸ್ ಮಾಡ್ತೀನಿ. ಅಚ್ಚು ಫೇವ್ರೆಟ್ ಮೋಮೋಸ್. ಯಾಕೆ ನಿಮಗೆ ಮಾತಾಡೋದ ಮಾತು ಬರಲ್ಲ?
ನಮ್ಮ ಸಹೋದರಿ momos ಮಾಡ್ತೈತೆ.
ಚಾನಲ್ ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಧೀರಜ್ ಕೂಡ ಬಂದಿದ್ದಾನೆ. ಧೀರಜ್ಗೂ ನೋಡಿ, ಧೀರಜ್ಗೂ ಮಾಡ್ಬೇಕು ಅಂತಾನೆ ನಮ್ಮ ಅಮ್ಮ ಮನೆಗೆ ಬಂದಿದ್ದೀನಿ. ನಮ್ಮ ಅಮ್ಮನೂ ಇದ್ದಾರೆ, ನಮ್ಮಮ್ಮ, ನನ್ನ ತಮ್ಮ ಎಲ್ಲರಿಗೂ ಸೇರಿ ಮಾಡ್ತಾ ಇದೀವಿ.
ತುಂಬಾ ಹೃದಯದ ಧನ್ಯವಾದಗಳು ಸಹೋದರಿ. ನಮ್ಮ ಅಕ್ಕ ನಮಗೋಸ್ಕರ momos ಮಾಡ್ತಾರೆ. ಏನಂತ ಯುಕ್ತ?
ಓಕೆ ಗೈಸ್, ಇವಾಗ ಎಣ್ಣೆ ಕಾದಿದೆ.
Thanks ಮಾಮಂಗೆ.
ಹೋಗು ಪಾಪ, ಆ ಕಡೆ ಹೋಗು, ಎಣ್ಣೆ ಆರುತ್ತೆ. ಹಚ್ಚಿಟ್ಕೊಂಡಿರೋ ಈರುಳ್ಳಿ ಪೂರ್ತಿ ಹಾಕೊಂತ ಇದೀನಿ. ನಾನು ಇದಕ್ಕೆ 2 ಈರುಳ್ಳಿನ ಹಚ್ಕೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಆಗಲಿ ಅಂತ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಅಳತೆ ಏನು ಕ್ಲಿಯರ್ ಆಗಿ ಗೊತ್ತಿಲ್ಲ, ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳೋಣ ಅಂತ 2 ಈರುಳ್ಳಿನ ತಗೊಂಡಿದ್ದೀನಿ. ಫಸ್ಟ್ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಹಾಫ್ ಬೆಂದಾದ್ಮೇಲೆ ಈರುಳ್ಳಿಗೆ ಆಮೇಲೆ ನಾವು ಏನ್ ತಗೊಂಡಿದ್ದೀವಲ್ಲ ವೆಜಿಟೇಬಲ್ಸು, ಎಲೆಕೋಸು, ಕ್ಯಾರೆಟ್, ಇದನ್ನ ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಇದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ನಾನು ಬೆಳ್ಳುಳ್ಳಿ ಶುಂಠಿನ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ಅದನ್ನ ಇವಾಗ ಒಂಚೂರು ಜಜ್ಕೊಂಡು ಅದನ್ನ ಹಾಕೊಂತೀನಿ. ಶುಂಠಿ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಅನ್ನಕ್ಕೆ ಚಿಕ್ಕ ಚಿಕ್ಕದಾಗಿ ಹಚ್ಚಿದೀನಿ. ಶುಂಠಿ ಬೆಳ್ಳುಳ್ಳಿನ ಹಾಗೆ ಹಾಕ್ತಾ ಇದೀನಿ. ಜಸ್ಟ್ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಶುಂಠಿ ಬೆಳ್ಳುಳ್ಳಿ. ಸ್ವಲ್ಪ ಶುಂಠಿ ಮಾತ್ರ ಜಜ್ಕೊಂಡು ಹಾಕೊಳ್ಳಿ. ನೋಡಿ, ಇಷ್ಟು ಬೆಂದಾದ್ಮೇಲೆ ಇದ್ರ ಜೊತೆಗೇನೆ ಬೇಯ್ಕೊಳ್ಳಿ ಅಂತ ನಾನು ಈಗ ಎಲೆಕೋಸು ಮತ್ತೆ ಕ್ಯಾರೆಟ್ ಎರಡು ಕೂಡ ಒಟ್ಟಿಗೆ ಹಾಕೊಂತಾ ಇದ್ದೀನಿ. ಒಂದು ನಿಮಿಷ. ಇಷ್ಟು ಹಾಕೊಂಡು ಇವಾಗ ಚೆನ್ನಾಗಿ ಇದು ಮಾಡ್ಕೊತೀನಿ, ಒಂದ್ಸಲ ಮಿಕ್ಸ್ ಮಾಡ್ಕೊತೀನಿ. ಇದು ಬಂದು ದೂರ ಹೋಗು, ದೂರ ಹೋಗು, ದೂರ ಹೋಗು, ನಾನು ಕಾಣಿಸ್ತೀನಾ? ಇದು ಬಂದು ಸ್ಟಫಿಂಗ್ ನಾನು ಮಾಡ್ಕೊತಾ ಇರೋದು. ಮೋಮೋಸ್ಗೆ ಸ್ಟಫ್ ಬರುತ್ತಲ್ವಾ, ಆ ಸ್ಟಫಿಂಗ್ನ ಇವಾಗ ನಾನು ರೆಡಿ ಮಾಡ್ಕೊತೀನಿ. ಅದಕ್ಕೆ ಹೇಗೆ ಏನೇನು ಹಾಕೊಬೇಕು ಅನ್ನೋದನ್ನ ನಾನು ಇವಾಗ ಕಂಪ್ಲೀಟಾಗಿ ತೋರಿಸ್ತಾ ಇರೋದು. ಇದನ್ನ ಸ್ವಲ್ಪ ತಿರುಗಾದ್ಮೇಲೆ ಇದಕ್ಕೆ ಇವಾಗ ಇಲ್ಲೆಲ್ಲ ತೋರಿಸ್ಬೇಡ, ಇಲ್ಲೇ ಇರು ನೀನು. ಇದಕ್ಕೆ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊತಾ ಇದ್ದೀನಿ. ನೋಡ್ಕೊಂಡು ಹಾಕೊಳ್ಳಿ ಎಷ್ಟು ಉಪ್ಪು ಬೇಕು ಏನು ಅಂತ. ಯಾಕಂದ್ರೆ ನಾವು ಸೋಯಾ ಹಾಕೋದ್ರಿಂದ ಇದ್ರಲ್ಲಿ ಒಂದ್ ಸ್ವಲ್ಪ ಸಾಲ್ಟ್ ಇರುತ್ತೆ ಗೈಸ್, ಅದಕ್ಕೋಸ್ಕರ ನೋಡಿ ಉಪ್ಪಾದ್ಮೇಲೆ ಒಂದ್ ಸ್ವಲ್ಪ ಸೋಯಾ ಹಾಕ್ತಾ ಇದೀನಿ. ಸ್ವಲ್ಪ ಹಾಕಿ ಸೋಯಾ ಹಾಕಿ ಅದಾದ್ಮೇಲೆ ಸ್ವಲ್ಪ ಇದನ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಗರಂ ಮಸಾಲ ಸ್ವಲ್ಪ ಹಾಕೊಳ್ಳಿ. ಎಲ್ಲ ನೋಡ್ಕೊಂಡು ಹೇಗೆ ಸ್ಟಫಿಗೆ ನಾವು ಎಷ್ಟು ಹಾಕೊಂಡಿರ್ತೀವಿ ಅದನ್ನ ನೋಡ್ಕೊಂಡು ಸ್ವಲ್ಪ ಹಾಕೊಳ್ಳಿ. ನಾನಿಲ್ಲಿ ಚಿಲ್ಲಿನ ಹಾಕೊಂತಿಲ್ಲ, ಅಂದ್ರೆ ಮೆಣಸಿನ್ಕಾಯಿನ ಹಾಕೊಂತಿಲ್ಲ, ಯಾಕಂದ್ರೆ ಮಗು ಎಲ್ಲ ತಿಂತಾನಲ್ವ, ಸ್ವಲ್ಪ ಅದನ್ನ ಡಿವೈಡ್ ಎಲ್ಲ ಮಾಡ್ಕೊಂಡು ತಿನ್ನೋದು ಬೇಡ. ಜಸ್ಟ್ ಏನಿದೆ ಅದನ್ನ ಹಚ್ಕೊಂಡು ತಿನ್ನೋ ಥರ ಇರಬೇಕು ಅಂತ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡರು, ನಿಮಗೆ ಖಾರ ಎಷ್ಟು ಯಾವ ರೀತಿ ಇರಬೇಕು ನೋಡಿಕೊಂಡು ಚಿಲ್ಲಿನ ನೀವು ಚಿಲ್ಲಿ ಪೌಡರ್ ಹಾಕೋಬೋದು. ನೀಟಾಗಿ ಕಾಣಿಸ್ತಾ ಇದೀನಾ?
ಆಮೇಲೆ ಒಂದು ಸ್ವಲ್ಪ ಕೊರಿಯಂಡರ್ ಪೌಡರ್ನ ಹಾಕೋಬೇಕು. ಸ್ವಲ್ಪ ಹಾಕ್ಕೊಳ್ಳಿ ಫ್ಲೇವರ್ಗೆ ಅಷ್ಟೇ. ಅದಾದಮೇಲೆ ಬನ್ನಿ ಮಾಮ. ನೋಡಿ, ಈ ಥರ ಆಗಿರುತ್ತೆ. ಇದನ್ನೆಲ್ಲ ಫುಲ್ಲು ಮಿಕ್ಸ್ ಮಾಡ್ಕೊಬೇಕು. ಇವಾಗ ಸ್ವಲ್ಪ ಉರಿನ ಮೀಡಿಯಮಲ್ಲಿ ಇಟ್ಕೊಳ್ಳಿ. ಇದಕ್ಕೆ ನಾವು ಪೆಪ್ಪರ್ ಪೌಡ್ರ್ ಕೂಡ ಹಾಕೋಬೋದು. ನೋಡಿ, ಇವಾಗ ನಾನು ಪೆಪ್ಪರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಫುಲ್ ಎಲ್ಲ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ
ಕಾಣಿಸ್ತಿದೆಯಾ? ಸ್ವಲ್ಪ ನೆನೆಸಿಟ್ಟಿದ್ದೆ ಗೈಸ್, ಸ್ವಲ್ಪ ಕಲಸಿ, ಅದಕ್ಕೋಸ್ಕರ ಸ್ವಲ್ಪ ಮೆತ್ತ ಮೆತ್ತಗಾಗಿದೆ. ಸ್ವಲ್ಪ ಇದಕ್ಕೆ ಮೆತ್ತ ಮೆತ್ತಗೆ ಇರಬೇಕು, ಯಾಕಂದರೆ ನೀಟಾಗಿ ಸ್ಮೂತಾಗಿ ಬರಬೇಕಲ್ಲ, ಅದಕ್ಕೋಸ್ಕರ. ಆದರೆ ಅಂಟಿಸ್ಬಾರ್ದು ಈ ಥರ. ಈ ಥರ ಅಂಟಿಸ್ದೇ ಇರೋದಕ್ಕೆ ಏನು ಮಾಡ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು ಕೈಗೆ. ವೈಟ್ ಹಾಕೊಂಡು ಇಲ್ಲೆಲ್ಲ ತೋರಿಸ್ಬೇಡ. ನೋಡಿ, ಈ ಥರ ಕೈಗೆ ಎಣ್ಣೆ ಹಾಕ್ಕೊಂಡು ನೋಡಿ, ಈ ಥರ ಎಣ್ಣೆ ಹಾಕ್ಕೊಂಡ್ರೆ ಕೈಗೆ ಅಂಟಲ್ಲ, ನೀಟಾಗಿ ಬರುತ್ತೆ. ಇದು ಸ್ವಲ್ಪ ನಾವು ಕಲಸಿ ಕೆಳಗಡೆ ಕೂಡ ಎಣ್ಣೆ ಹಾಕ್ಕೊಬೇಕು. ಇದು ಸ್ವಲ್ಪ ಚಿಕ್ಕ ಚಿಕ್ಕ ನೋಡಿ, ಅಂಟಲ್ಲ ಇವಾಗ ಕೈಗೆ. ಈ ಥರನೇ ಇರಬೇಕು, ಸ್ವಲ್ಪ ಥಿಕ್ನೆಸ್ ನೋಡಿ, ಈ ಥರ ಇರಬೇಕು. ಆ ಥರ ಎಲ್ಲ ಕೆಳಗೆ ಆಂಗಲಿಂದೆಲ್ಲ ತೆಗಿಬೇಡ ಮಮ್ಮ, ಎದೋಳು ನೀಟಾಗಿ.
ತಿಂದು ಬರ್ತದೆ.
ಬಾಯಿ ಸ್ವಲ್ಪ ಹತ್ರ ಬಾ, ಇದು
ನೀನು ಕಾಣಿಸ್ತದೆ ಇಲ್ಲ, ಇದು ಕಾಣಿಸ್ತಾ ಇಲ್ಲ.
ಹಿಂದೆ ಹೋಗೋ. ಇದು ಕಾಣಿಸಿದ್ರೆ ಸಾಕು. ನೋಡಿ, ಇಷ್ಟು ತಗೋಬೇಕು, ಇಷ್ಟು ಚಿಕ್ಕ ರೌಂಡ್ ತಗೋಬೇಕು ಸಾಕು. ಇಷ್ಟು ಚಿಕ್ಕ ರೌಂಡ್ ತಗೊಂಡ್ರು ಸಾಕು. ಎಲ್ಲನೂ ಅಷ್ಟಷ್ಟು ಮಾಡಿಕ್ತೀನಿ ಈಗ. ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿ, ಯಾಕಂದರೆ ಚಿಕ್ಕದಾಗಿ ಬಂದ್ರೇ ಸ್ವಲ್ಪ ನೀಟಾಗಿ ತೆಳುವಾಗಿರ್ಬೇಕು, ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಇರುತ್ತಲ್ವಾ, ಆ ಸೈಜಲ್ಲಿ ಮಾಡ್ಕೊಂಡ್ರೆ ಸಾಕು.
ಸೇಮ್ ಇಡ್ಲಿ ಕುಕ್ಕರಲ್ಲಿ ಗೈಸ್, ಇದು ಹೇಗೆ ಮಾಡೋದು ಅಂದರೆ, ಇಡ್ಲಿ ಕುಕ್ಕರಲ್ಲಿ ಮಾಮೂಲಿ ನೀರನ್ನ ಹಾಕೊಬೇಕು. ಅದಾದಮೇಲೆ ಇಡ್ಲಿಗೆ ಸೇಮ್ ಎಣ್ಣೆ ಎಲ್ಲ ಹಚ್ಚಿ ನೀಟಾಗಿ ಇಡ್ತೀರಲ್ವ, ಅದೇ ಥರ ಎಲ್ಲ ಪ್ಲೇಟ್ಗೂ ಎಣ್ಣೆ ಹಚ್ಚಿ ಇಟ್ಕೊಬೇಕು. ನೋಡಿ, ನಾನು ಈ ಥರ ಎಲ್ಲ ರೋಲ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟಫ್ ಕೂಡ ರೆಡಿ ಆಯಿತು. ನಾನು ತೋರಿಸಿದ್ನಲ್ಲ ಅದೇ ರೀತಿ ಸ್ಟಫ್ ಎಲ್ಲ ರೆಡಿ ಆಗಿದೆ. ಇದು ಕೂಡ ಇವಾಗ ಬಂದಿದೆ, ಆಫ್ ಮಾಡ್ತಾ ಇದ್ದೀನಿ. ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಇಟ್ಟಿದ್ನಲ್ವ, ಅದು ಕೂಡ ಬಂದಿದೆ, ಆಫ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೆಲ್ಲ ಎಣ್ಣೆ ಹಚ್ಚಿ ಇಟ್ಟಾಯಿತು. ಇವಾಗ ಇದನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಗೈಸ್. ಬಿಡ.
ಬಿಲ್ಲ.
ಸಾಕು, ಒಂದು ನಿಮಿಷ ಮಾಡ್ತಾ ಇದೆಯಾ? ಇದನ್ನು ಇವಾಗ ನೀಟಾಗಿ ಚಿಕ್ಕದಾಗಿ, ತುಂಬ ಚಿಕ್ಕ ಸೈಜು ಇಷ್ಟಿರಬೇಕು, ಹಪ್ಪಳ ಸೈಜು. ಹಪ್ಪಳ ಸೈಜಲ್ಲಿ ನೀಟಾಗಿ ಮಾಡ್ಕೊಬೇಕು. ಮಾಡ್ಕೊಂಡು ಸ್ವಲ್ಪ ತೆಳುಗೆ ಇರಬೇಕು. ಸ್ಟಫ್ ತುಂಬ ದೊಡ್ಡದಾದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಸ್ವಲ್ಪ ತೆಳುಗಿರಬೇಕು. ತೆಳುಗೆ ಅದಾದಮೇಲೆ ಇದೇನಿದೆ ಸ್ಟಫ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಇದ್ರೊಳಗಡೆ ನೋಡಿ ಪಾತ್ರ ನೀಟಾಗಿ ತೋರಿಸು, ಹೀಗೆ ಹಾಕ್ಕೊಂಡು ಇವಾಗ ಸೇಮ್ ಮೋಮೋಸ್ ಹೇಗೆ ಕ್ಲೋಸ್ ಮಾಡಿರ್ತಾರಲ್ವ ಆ ಥರ ಹೀಗೆ ಕ್ಲೋಸ್ ಮಾಡ್ಕೊಂಡು ಹೋಗಬೇಕು. ನೋಡಿ ಈ ರೀತಿ ಮೋಮೋಸ್ ಟೈಪಲ್ಲಿ ಈ ಥರ ಮಾಡಿ ಏನು ನಾವಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅಲ್ಲಿ ಇಡಬೇಕು, ಓಕೆನಾ? ಹಾಗೆ ನಾನು ಎಲ್ಲ ಮಾಡಿರ್ತೀನಿ ಗೈಸ್. ಒಂದು ನೋಡ್ಕೊಂಡಿರಲ್ವ, ಎಲ್ಲ ಇಟ್ಟಿದ್ದೀನಿ ಗೈಸ್. ಇವಾಗ ನೋಡಿ ನೀರು ಇಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇದನ್ನು ಹಾಕಿ ಫೈನಲಿ ಇದನ್ನು ಇವಾಗ ಇಡ್ತಾ ಇದ್ದೀನಿ ಗೈಸ್. ಆ್ಯಕ್ಚುಲಿ ಇಷ್ಟೆಲ್ಲ ಮಾಡ್ಕೊಂಡಿದ್ದೆ ಕರೆಕ್ಟಾಗಿ ಇಡ್ಲಿ ಪೆಟ್ಟೆ ಎಲ್ಲದಕ್ಕೂ ಆಗೋಣ ಅಂತ, ಆದರೆ ಸ್ಟಫಿಂಗ್ ಸ್ವಲ್ಪ ಕಡಿಮೆ ಇತ್ತು, ಸೊ ಆಯಿತು. ಓಕೆ, ಇವಾಗ ಕುಕ್ಕರ್ ಮುಚ್ಚಿ ಹಚ್ಬಿಡ್ತೀನಿ ಗೈಸ್.
ಲೈಟ್ ಹಾಕ್ಬೋದಾ?
ಬೇಡ, ಇರಲಿ. ಇವಾಗ ಫೈನಲಿ ಅಷ್ಟೇ ಗೈಸ್. ಮಿಕ್ಕಿರುತ್ತಲ್ಲ ಮೈದಾ ಹಸಿಟ್ಟು ಏನೂ ಇಲ್ವಲ್ಲ, ಇದನ್ನು ಬೇಕಾದರೆ ಪರೋಟ ಥರ ಏನಾದರೂ ಒಂದು ಮಾಡ್ಕೊಬೋದು. ಓಕೆ, ಆಯಿತು. ಇದೊಂದು ಇಡ್ಲಿ ಪ್ಲೇಟ್ ವೇಸ್ಟ್ ಆಯಿತು, ಮಿಕ್ಕಿದೆಲ್ಲದಕ್ಕೂ ಆಗಿದೆ. ನೆಕ್ಸ್ಟ್ ಇದೇನು ಬೇಯಿಸ್ಕೊಂಡಿದ್ವಲ್ಲ ನೋಡಿ, ಇವಾಗ ಇದು ಆರಿದೆ. ಇದನ್ನು ಇವಾಗ ನಾನು ರುಬ್ಕೊತೀನಿ. ಇದೇ ರೆಡ್ ಚಟ್ನಿ, ಮೋಮೋಸಲ್ಲಿ ಕೊಡ್ತಾರಲ್ಲ ರೆಡ್ ಚಟ್ನಿ, ಅದೇ ಇದು. ಇದನ್ನು ಇವಾಗ ರುಬ್ಕೊತೀನಿ. ನೋಡಿ, ಇವಾಗ ಬೇಯಿಸಿರೋದನ್ನೆಲ್ಲ ಇದ್ರೊಳಗೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕೋಬೇಡಿ, ಸ್ವಲ್ಪ ಚಟ್ನಿ ಚಟ್ನಿ ಥರ ಆಗಲಿ.
ಟೊಮೆಟೊ ಚಟ್ನಿ, ಟೊಮೆಟೊ ಚಟ್ನಿ ಹೋಗ್ತಾನವ.
ಅದೇ ಟೊಮೊಟೊ ಚಟ್ನಿನೇ ಅವ್ರು ಮಾಡೋದು. ಓಕೆ ಗೈಸ್, ಇಷ್ಟು ಹಾಕ್ಕೊಂಡಿದ್ದೀನಿ. ಹಾಂ, ಓಕೆ, ಆಫ್ ಮಾಡಿ. ಒಂದು ನಿಮಿಷ ಹಂಗೆ ಇಟ್ಕೊ, ಕ್ಲೋಸ್ ಮಾಡಿ. ಇವಾಗ ಇಷ್ಟನ್ನು ರುಬ್ಕೋಬೇಕು. ಇದು ಗೈಸ್ ನೋಡಿ, ಈ ಥರ ಆಗಿದೆ. ಅದು ರೆಡ್ ಚಿಲ್ಲಿ ಸಾಸು. ನಾನು ದೊಡ್ಡದಕ್ಕೆ ಹಾಕೊಂಬಿಟ್ಟೆ, ಚಿಕ್ಕದು ಸ್ವಲ್ಪ ಚಿಕ್ಕದಾಯಿತು ಸ್ವಲ್ಪ, ಅದಕ್ಕೆ ದೊಡ್ಡದಕ್ಕೆ ಹಾಕೊಂಬಿಟ್ಟೆ, ದೊಡ್ಡದಾದ್ರೂ ಪರವಾಗಿಲ್ಲ ಅಂತ. ಸ್ವಲ್ಪ ಮಾಡ್ಕೊಂಡಿದ್ನಲ್ವ, ಅದಕ್ಕೆ ಸ್ವಲ್ಪ ಒಂದು ಚಿಕ್ಕ ಸಾಕು ಅಂದ್ಕೊಂಡೆ. But okay, red chilli sauce ready ಆಗಿದೆ ಗೈಸ್. ನನ್ನ ಪ್ರಕಾರ ಇದು ತುಂಬ ಸ್ಪೈಸಿ ಇದೆ. ಒಂಚೂರು ಟೇಸ್ಟ್ ನೋಡಿದೆ, ಸ್ಪೈಸಿ ಅನ್ನಿಸ್ತು. ನೋಡೋಣ. ಇದು ಇಲ್ಲಿ ಆಗ್ತಾ ಇದೆ. 10 ಮಿನಿಟ್ಸು ಆಫ್ ಮಾಡಬೇಕು. ಹೋಗ್ತಾ ಇದೆ ಗೈಸ್, ಆಫ್ ಮಾಡ್ತಾ ಇದ್ದೀನಿ. ಸ್ಟೀಮ್ ಆಗಿದೆ ಅಂತ ಅನ್ಕೊತೀನಿ. ಅದು ಕೂಡ ರೆಡಿ ಆಗಿದೆ, ರೆಡಿ ಆಗಿದೆ. ಹೆಂಗಿರುತ್ತೋ ಏನೋ, ಟೇಸ್ಟ್ ನೋಡೋಣ. ಫಸ್ಟ್ ಟೈಮ್ ನಾನು ಮಾಡ್ತಿರ್ತಿದ್ದು, ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ. ನೋಡೋಣ ಗೈಸ್. ಓಕೆ ಗೈಸ್, ಬನ್ನಿ, ಇವಾಗ ಮೋಮೋಸ್ನ ತೆಗೆಯುವಂಥ ಸಮಯ. ಒಂದು ಸೆಕೆಂಡ್.
ಹೆಂಗಾಗೈತೆ ಅಂತ ನೋಡಿ.
ಎಲ್ಲೋ ಹಾಂ, ಹಿಂಗೆ ಇಟ್ಕೋ, ಪ್ಲೇಟ್ಗೆ ಹಾಕ್ತೀನಲ್ಲ.
ನಾನು ನೋಡಿ ಹಾಕ್ತೀನಿ. ಓ ಪಾಪ, ಮೊಮೋಸ್ಗೆಲ್ಲ ಹಿಂಸೆ ಆಗೋಗೈತೆ.
ಓಕೆ ಗೈಸ್, ಬನ್ನಿ ಇವಾಗ ಒನ್ Momos ಕತೆ.
ಟೂ Momos ಕತೆ
ಎರಡು Momos ಕತೆ.
ಅಷ್ಟೇ.
4, 5.
ಒಂಚೂರು ಟ್ರೈ ಮಾಡು.
ನಿನಗೆ ಮಯೋನೆಸ್ ತಗೋಬಾರ್ದು ತಾನೇ ಕಳಿಸಿದ್ದು?
ಮಯೋನೈಸ್ ಇಲ್ವಂತೆ.
ಇಲ್ವಾನೋ? ಮಯೋನೆಸ್ ಇದ್ರೆ ಚೆನ್ನಾಗಿರ್ತಿತ್ತು ಕಣೋ.
ಸಾಸ್ ಐತೆ ಅದು.
ಸಾಸ್ ಆಯ್ತಾ?
ಸಾಸ್ ಇರಬೇಕು, ಕೇಳಿಲ್ಲ.
ಓಕೆ ಗೈಸ್, ಇವಾಗ ನೋಡಿ ಮೋಮೋಸ್ ಹೆಂಗಾಗಿದೆ ಅಂತ. ಗೈಸ್, ಇವಾಗ ರೆಡಿ ಆಗಿದೆ. ಸಾಸು ಇಲ್ಲ, ಮಯೋನೈಸು ಇಲ್ಲ ಗೈಸ್. ನಾನು ಇರುತ್ತೆ ಅಂದ್ಕೊಂಡಿದ್ದೆ, ನಮ್ಮ ಮನೇಲಿ ಇತ್ತು ಎಲ್ಲ ತಂದೆ, ಇರುತ್ತೆ ಅಂತ ತೊಗೊಂಡು ಬರಲಿಲ್ಲ ಅದನ್ನು. ಓಕೆ ಗೈಸ್, ನೋಡೋಣ. ಇದರಲ್ಲಿ ನನಗೆ ಗೊತ್ತಿಲ್ಲ, ಚೆನ್ನಾಗಿರಲ್ಲ ಅನಿಸುತ್ತೆ. ಸಾಸಲ್ಲಾದರೆ ಚೆನ್ನಾಗಿರ್ತಿತ್ತು. ಬ್ಯಾಡ್ ಲಕ್, ನೋಡೋಣ. ಬಾಯ್. ಸಾರ್ಕೋತವನೆ ಇವಾಗ ಎಷ್ಟೊತ್ತವರೆಗೂ ಚೆನ್ನಾಗಿದೆ ಅಂದ.
ಸೂಪರ್ ಆಯ್ತಕ್ಕ ಅಕ್ಕ, Momos ಥರ ಆಯ್ತಕ್ಕ.
ಮೋಮೋಸೇ ಮಾಡಿರೋದು ನಾನು.
ಉಪ್ಪು ಜಾಸ್ತಿ ಆಯ್ತಾ? ಹೆಂಗನ್ಸ್ತಾ ಯುಕ್ತಿ? ಇಷ್ಟ ಆಯ್ತಾ ಮಗನೇ? ಅಮ್ಮ ನಿಂಗೆ? ನೀನೇನ್ ಮೋಮೋಸ್ ಇಷ್ಟ ಪಡಲ್ಲ, ಟ್ರೈ ಮಾಡಿದ್ದೀನಲ್ಲ ಅಂತ.
ಸಕಾಲಾಗಿದೆ. ಸೇಮ್ ಮೋಮೋಸ್ ಅಂಗಡಿಲಿ ಸಿಗೋ ಮೋಮೋಸ್ ಅಂದ್ರೆ ನಾನು ಹೇಳಿದ್ದು ಅಂಗಡಿಲಿ ಸಿಗೋ ಮೋಮೋಸ್ ತರ ಇದೆ ಅಂತ ಹೇಳಿದ್ದು.
ಲೋ ಡೌ ಡೌ ಮಾಡಬೇಡ, ನಿಜ ಹೇಳು.
ಖಂಡಿತವಾಗಿ ಸಹೋದರಿ, ತುಂಬಾ ಖಂಡಿತವಾಗಿ ಸಹೋದರಿ, ಈ ರುಚಿಯನ್ನು ಹೇಳಲು ಪದಗಳೇ ಸಾಲ. ಅದ್ಭುತವಾದ.
ಚೆನ್ನಾಗೈತಾ ನಿಜ?
ನಿಜ ಚೆನ್ನಾಗೈತೆ ಅಕ್ಕ, ಇಷ್ಟ ಆಯ್ತು.
ಇನ್ನೂ ಐತೆ, ಬಿಸಿ ಬಿಸಿ ತಿನ್ರಿ.
ಹಾಕೋ ತಿಂತೀನಿ, ಖಾಲಿ ಮಾಡೋದಾದ್ರೆ ಮಡಗ್ತೀನಿ ಬೇರೆ.
ಹಾ ಆಯ್ತಾ? ಚೆನ್ನಾಯ್ತಾ ನಿಜ ರಿವ್ಯೂ?
ಸಖತ್ತಾಗೈತಕ್ಕ.
ಚೆನ್ನಾಯ್ತಾ ರುಚಿನ? ನಿಜ ಹೇಳು.
ಸಖತ್ತಾಗೈತ.
ಚೆನ್ನಾಗೈತೆ ಗೈಸ್, ನಾನೇ ಇದು ಒಂದು ಮಾಡಿರೋ ಸಾಸು. ಪರವಾಗಿಲ್ಲ, ಮಾಡ್ಕೊಂಡು ತಿನ್ಬೋದು ಮನೇಲಿ.
ಸಖತ್ತಾಗೈತೆ, ಟ್ರೈ ಮಾಡಿ ನೀವು.
ಇನ್ನೊಂದು ಮನೇಲಿ ಮಾಡ್ಕೊಂಡು ತಿಂದ್ರೆ ಸ್ವಲ್ಪ ಹೆಲ್ದಿ. ಟ್ರೈ ಮಾಡ್ಕೊಂಡು ಮನೇಲೇ ತಿನ್ನಿ, ತಿನ್ಬೋದು. ಇನ್ನು ಮಯೋನಸ್ಸು
ಹೊರಗಡೆ ಬೈಯಿನ ಹತ್ರ ತಿನ್ಬೇಡಿ. ಭಯ ಏನೇ ಕೆರ್ಕೊಂಡ್ ಮಾಡಿರ್ತಾನೆ ಯಾರಿಗೂ.
ಆದ್ರೆ ಅವ್ರಿಗೆ ಬೈಯನ ಹತ್ರನೇ ತಿನ್ನಕ್ ಹೋಗೋದು
ನಮ್ಮ ಅಕ್ಕ ಜಾಸ್ತಿ.
ನಾನಂತೆ.
ಅಮ್ಮ, ಟೊಮೊಟೊ ಸಾಸ್ಗೆ ಉಪ್ಪು ಮತ್ತೆ ಏನೋ ಹಾಕ್ತಲ್ಲ, ಅದನ್ನೇನು?
ಓ ಗೈಸ್, ನಿಮ್ಗೆ ತೋರ್ಸಿದ್ನಲ್ಲ, ಎಕ್ಸ್ಟ್ರಾ ನಾನು ಸಾಲ್ಟು ಮತ್ತೆ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಂಡೆ, ಸ್ವಲ್ಪ ಸ್ಪೈಸಿ ಆಗಿರ್ಲಿ, ಚೆನ್ನಾಗಿರುತ್ತೆ ಅಂತ. ಅಷ್ಟೇ, ಅದೆರಡು ಮಾತ್ರ ಸ್ಕಿಪ್ ಮಾಡಿದೀನಿ ನೋಡಿ. ನಮ್ಮ ಮಗ ಗ್ಯಾಪಿಸ್ತಾನೆ.
ಸಖತ್ತಾಗೈತೆ, ಸೂಪರ್.
ಚೆನ್ನಾಗಿದೆ, ಮನೇಲಿ ಮಾಡ್ಕೊಂಡು ತಿನ್ಬೋದು, ಮಕ್ಳಿಗೆ ಕೊಡ್ಬೋದು ಬಿಸಿ ಬಿಸಿ.
ಹೆಲ್ದಿ ಫುಡ್ಡು ಮನೇಲೆ ಮಾಡ್ಕೊಂಡು ತಿನ್ಬೋದು. ನಿಮ್ಗೆ ಗೊತ್ತಿರುತ್ತೆ ಏನ್ ಮಾಡ್ತಾ ಇದೀರ ಅಂತ.
ಬೇಕಾದ್ರೆ ಅದೇ ವೆಜಿಟೇಬಲ್ ಮೋಮೋಸ್ ಆಗಿರೋದ್ರಿಂದ ನಿಮಗೆ ಮಕ್ಳಿಗೆ ಯಾವ್ಯಾವ್ದು ಹೆಲ್ದಿ ಆ ಥರ ವೆಜಿಟೇಬಲ್ಸ್ನ ಒಳಗಡೆ ಹಾಕೊಂಡು ಸ್ಟೀಮ್ ಮಾಡ್ಕೋಬೋದು.
ತಿಂತಾವೆ.
ಓಕೆ ಗಾಯ್ಸ್, ನೀವು ಟ್ರೈ ಮಾಡಿ ಹೇಗಿತ್ತು ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಬಾಯ್ ಬಾಯ್.
ನಮ್ಮ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ,
ಅಮ್ಮ ಬಾಯ್ ಮೇಡಮ್. ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಗಾಯ್ಸ್.
ಮರಿಬೇಡಿ.
ಬಾಯ್ ಬಾಯ್. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು, ಹೇಗ್ ಮಾಡಿದ್ರ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. Bye bye, love you all, keep watching. Next video ಜೊತೆ ಸಿಗೋಣ.